ಓಂ ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನ ಜಾಯೇತು ಸರ್ವ ವಿಘ್ನೋಪಶಾಂತಯೇ. ನಮಸ್ತೆ ಸರಸ್ವತಿ ನಮಸ್ತಭ್ಯಂ ವರದೆ ಕಾಮರೂಪಿಣಿ ವಿದ್ಯಾರಂಭ ಕರಿಷ್ಠಾಮೇ ಸಿದ್ಧಿರ್ಭವತು ಮೇ ಸದಾ. ಸಾಮಂ ಪಾತು ಭಗವತಿ ಸರಸ್ವತಿ ನಿಸ್ಸೇಷ ಜಾಡ್ಯಾಪಹ.
ಕುಮಾರ, ಬಾಯಿ ಹೀಗೆ ಹೇಳು.
ಓಂ ಓಂ ಓಂ.
ಪೂಜ್ಯರೇ, ಇಂದಿನಿಂದ ಪ್ರಹ್ಲಾದ ಕುಮಾರನಿಗೆ ವಿದ್ಯಾಭ್ಯಾಸವನ್ನು ಪ್ರಾರಂಭಿಸಿ.
ಆಗಲಿ ಮಹಾಪ್ರಭು.
ಆಹಾ,
ಈ ನಮ್ಮ ಕುಮಾರ ದೈತ್ಯ ಕುಲವನ್ನೇ ಬೆಳಗುವಂತಹ ಮಹಾಪುರುಷನಾಗಬೇಕು, ತಿಳಿಯಿತೆ?
ಅಪ್ಪಣೆ.
ಕರೆದುಕೊಂಡು ಹೋಗಿ.
ಬಾಪ.
ತಂದೆ ಹೋಗಿ ಬರುತ್ತೇನೆ, ಅಮ್ಮ ಹೋಗಿ ಬರುತ್ತೇನೆ.
ನಮಸ್ಕಾರ ಗುರುಗಳೇ.
ನಮಸ್ಕಾರ ಗುರುಗಳೇ.
ನಮಸ್ಕಾರ ನಮಸ್ಕಾರ. ಕುಳಿತುಕೊಳ್ಳಿ ಕುಳಿತುಕೊಳ್ಳಿ.
ಏನ್ರೋ ಹಿಂದಿನ ದಿನ ಪಾಠ ಓದಿದ್ದಾರ?
ಓದಿದೀವಿ ಗುರುಗಳೇ.
ಓದಿದೀವಿ ಗುರುಗಳೇ.
ಏನು ಓದಿದ್ದೀರ ಏನೋ ನೋಡಿ, ಇವನು ರಾಜಕುಮಾರ.
ರಾಜ್ಕುಮಾರ,
ರಾಜಕುಮಾರ
ರಾಜಕುಮಾರ
ಹೆಸರು ಪ್ರಹ್ಲಾದ ಅಂತ.
ಪ್ರಹ್ಲಾದ ಅಂತ
ಪ್ರಹ್ಲಾದ ಅಂತ
ಇನ್ ಮುಂದೆ ಇವನು ಗುರುಕುಲದಲ್ಲಿ ನಿಮ್ ಜೊತೆಲೇ ಇರ್ತಾನೆ.
ನಮ್ ಜೊತೆನೆ ಇರ್ತಾರೆ.
ಇದನ್ನೇ ಇರ್ತಾನೆ.
ಇವನನ್ನ ನೀವು ಚೆನ್ನಾಗಿ ನೋಡ್ಕೋಬೇಕು,
ನಾವು ಚೆನ್ನಾಗಿ ನೋಡ್ಕೋತೀವಿ ಗುರುಗಳೇ.
ಚೆನ್ನಾಗಿ ನೋಡ್ಕೋತೀವಿ ಗುರುಗಳೇ.
ಆಯ್ತಾ?
ಅಪ್ಪ ಪ್ರಹ್ಲಾದ ಬಪ್ಪ, ನಾವು ಏಳು ಕಟ್ಟಾಗಿ ಹೇಳ್ತೀಯಪ್ಪ.
ಹೇಳಿ ಗುರುಗಳೇ.
ವಕ್ರತುಂಡ ಮಹಾಕಾಯ
ವಕ್ರತುಂಡ ಮಹಾಕಾಯ
ಕೋಟಿ ಸೂರ್ಯ ಸಮಪ್ರಭಾ
ಕೋಟಿ ಸೂರ್ಯ ಸಮಪ್ರಭಾ ಅವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ.
ಆಹಾ, ಅಪ್ಪ ಪ್ರಹ್ಲಾದ, ಇದನ್ನೆಲ್ಲ ಯಾರು ಹೇಳ್ಕೊಟ್ರಪ್ಪ? ನಿಮ್ಮ ತಂದೆಯೇ, ನಿಮ್ಮ ತಾಯಿಯೇ?
ಹಾಗೇಳು ಮತ್ತೆ, ಮಕ್ಕಳಿಗೆ ಯಾವಾಗಲೂ ತಾಯೇ ಮೊದಲೇ ಗುರು.
ನೋಡಿದ್ರೇನ್ರ ಪ್ರಹ್ಲಾದನ ಜಾಣತನ?
ನಾವು ಜಾಣ್ರೆ ಗುರುಗಳೇ.
ನೀವು ಜಾಣ್ರೆ. ನೋಡಿ, ಪ್ರಹ್ಲಾದ ಹೇಳ್ದಾಗೆ ಯಾರು ಒಬ್ರು ಹೇಳಿ ನೋಡೋಣ ಅಂತ.
ನಾನು ಹೇಳ್ತೀನಿ ಗುರುಗಳೇ.
ಹೇಳಪ್ಪ.
ಹೇಳು.
ಕರ್ಕಶವಾಗಿದೆ, ಕರ್ಕಶವಾಗಿದೆ.
ಕರ್ಣ ಕಠೋರವಾಗಿದೆ, ಕರ್ಣ ಕಠೋರವಾಗಿದೆ.
ಗಾತ್ರ ಬಗಲ, ಗಾತ್ರ ಬಗಲ.
ನೀಚರ ನೀಚರ.
ನಿಮ್ಮಂತಹ ಸಾವಿರ ಶಿಷ್ಯರಕ್ಕಿಂತ ಪ್ರಹ್ಲಾದನಂತ ಒಬ್ಬ ಶಿಷ್ಯ ಇದ್ರೆ ಸಾಕು, ನಮ್ಮ ಹೆಸರು ಕೀರ್ತಿ ಉಳಿಸೋದಕ್ಕೆ. ಅಲ್ವೇ ಸಹೋದರ?
ಹೌದಣ್ಣ. ಆಹಾ, ಚಿನ್ನ ಚಿನ್ನ,
ಮುತ್ತು ಮುತ್ತು ಬಾಪ.
ಕಂದನಂ ಕಾಂತಾನಂ ಕಾಣದೆ ಕಂದನಂ ಕಾಂತಾನಂ ಕಾಣದೆ ಮಂದಯಾನೆ ಚಿಂತೆಯಾನ ಮಾಡ್ಪೆ. ಕುಮಾರ ಮಂದಯಾನೆ ಚಿಂತೆಯಾನ ಮಾಡ್ಪೆ ಕಂದನಂ ಕಾಂತಾನಂ ಕಾಣದೆ. ಏನೋ ಬೆರಗು ಕೋಪ ಏನೋ ಪರಿತಾಪ, ಏನೋ ಬೆರಗು ಕೋಪ ಏನೋ ಪರಿತಾಪ, ಏನೋ ಬೆರಗು ಕೋಪ ಏನೋ ಪರಿತಾಪ, ಕುಮಾರ, ಏನೋ ಬೆರಗು ಕೋಪ, ಏನೋ ಪರಿತಾಪ, ಏನೋ ಬೆರಗು ಕೋಪ, ಏನೋ ಪರಿತಾಪ, ಕಂದನಂ ಕಾಂತಾನಂ ಕಾಣದೆ. ಹೇ ಪರಮಾತ್ಮ, ವಿದ್ಯಾಭ್ಯಾಸಕ್ಕೆಂದು ಹೋಗಿರುವ ನನ್ನ ಕಂದ ಇಷ್ಟು ವೇಳೆ ಆದರೂ ಬಾರದಲ್ಲೂ ಕಾಣುವೇನು. ನನ್ನ ಕಂದನನ್ನು ಬಿಟ್ಟಿರುವ ಕ್ಷಣ ಮಾತ್ರ ಸಹಿಸಲಾರೆ.
ಕಯಾದು
ಸ್ವಾಮಿ,
ಏನದು ಬಹಳ ಆಳವಾದ ಚಿಂತೆ? ಮಗನ ಚಿಂತೆ, ನನ್ನ ಚಿಂತೆ, ನಾಚಿಕೆ. ಇನ್ನೊಬ್ಬ ಪ್ರಹ್ಲಾದನಿದ್ದರೆ ಈ ರೀತಿ ಒಂಟಿಯಾಗಿ ಕುಳಿತು ಚಿಂತಿಸುವ ಕಾರಣವಿರಲಿಲ್ಲ. ಹೌದು ತಾನೇ? ನಿನ್ನ ಆಸೆ ಅದೇ ತಾನೇ?
ಯಾವಾಗಲೂ ಹೀಗೆ ನಗು ನಗುತ್ತಾ ಇರಬೇಕು.
ಅಂದರೆ ಇದುವರೆಗೂ ನಾವು ಅಳುತ್ತಾ ಅಳುತ್ತಾ ಇದ್ದೇವೇನೋ?
ಹಾಗಲ್ಲ ಸ್ವಾಮಿ, ಯಾವಾಗಲೂ ಯುದ್ಧ ಹೋರಾಟದಲ್ಲಿ ಕಾಲವನ್ನು ಕಳೆದಿರಿ. ಇನ್ನಾದರೂ
ನಿನ್ನ ಹತ್ತಿರವಿರಬೇಕು, ಹೌದು ತಾನೇ? ನಿನ್ನ ಆಸೆ ಅದೇ ತಾನೇ?
ಇಲ್ಲ ಸ್ವಾಮಿ, ಇನ್ನೊಂದು ಆಸೆ.
ಒಂದೇ ಆಸೆ, ಬೇರೆ ಯಾವ ಆಸೆಯೂ ಇಲ್ಲವೇ?
ಸ್ವಾಮಿ, ಪ್ರಹ್ಲಾದನ್ನು ನೋಡಬೇಕೆಂಬ ಆಸೆ ನನ್ನನ್ನು ಬಹಳವಾಗಿ ಕಾಡುತ್ತಿದೆ. ಅದಕ್ಕೆ
ಕಯಾದು
ಅದಕ್ಕೋಸ್ಕರ
ಅದಕ್ಕಾಗಿ ಇಷ್ಟೊಂದು ಪೀಠಿಕೆಯವರು ಮಹಾರಾಣಿಯವರು. ಆ ಬಯಕೆ ನಮಗೂ ಇದೆ, ಹೇಳಿ ಕಳಿಸಿದ್ದೇವೆ. ಕಯಾದು ನನ್ನಲ್ಲಿ ನಿನಗೆ
ಅಮ್ಮ ಅಮ್ಮ.
ಕುಮಾರ, ಇದೇನು ಕಂದ ಇಷ್ಟೊಂದು ಬಡವನಾಗಿರುವೆ, ಊಟ ತಿಂಡಿ ಮಾಡುತ್ತಿಲ್ಲವೇ? ವಿದ್ಯಾಭ್ಯಾಸಕ್ಕೆ ಕಳಿಸಿರುವುದು
ಕಯಾದು ವಿದ್ಯಾಭ್ಯಾಸಕ್ಕೆ ಕಳಿಸಿದ್ದು ಕೇವಲ ಊಟ ನಿದ್ರೆಗಳಿಗಿಲ್ಲ.
ಸ್ವಾಮಿ, ವಿದ್ಯೆಯನ್ನು ಕಲಿಯಬೇಕಾದ್ರೆ ಊಟ ಬಿಡಬೇಕೇ?
ಸುಖ ಹೆಚ್ಚಾದರೆ ವಿದ್ಯೆಯ ತಲೆಗತ್ತು ಇಲ್ಲವಂತೆ ಅಲ್ಲವೇ ಪೂಜ್ಯರೇ?
ಆಹಾ, ಅಮೃತವಾಣಿ, ದಿವ್ಯವಾಣಿ.
ಅಮೃತವಾಣಿ, ದಿವ್ಯವಾಣಿ.
ಕುಮಾರ, ಬಾ ಹೀಗೆ. ಏನು ಪೂಜ್ಯರೇ, ಹೇಗಿದ್ದಾನೆ ನಿಮ್ಮ ಶಿಷ್ಯ? ವಿನಯ ವಿಧೇಯತೆಯಿಂದ ನಡೆದುಕೊಳ್ಳುವನೇ?
ಆಹಾ, ಅದೇನಿನಿಯ ಅದೇನಿದೆ ಅತೆ?
ಎಷ್ಟೇ ಆಗಲಿ ತಮ್ಮ ಪುತ್ರರತ್ನ ಅಲ್ವೇ? ಅದೇನ್ ಅದೇನ್ ಕತಿ, ಅದೇನ್ ಜಾಣತನ. ಬೆರಳು ತೋರಿಸ್ರೆ ಅಷ್ಟನೇ ನುಗ್ತಾನೆ. ಬುದ್ಧಿ ಪಾದರಸ ಪಾದ
ಇಂಥ ಶಿಷ್ಯ ಕೋಟಿಗೊಬ್ಬ.
ಅಂತೂ ನಮ್ಮ ಜನ್ಮ ಸಾರ್ಥಕ.
ಪ್ರಹ್ಲಾದ, ಗುರುಗಳು ಏನು ಹೇಳಿಕೊಟ್ಟರು ಹೇಳುವೆಯಾ?
ಓ ಪೇಳುವೆ ತಾತ ಸುನೀತ ಕೆಳೆನ್ನ ಮಾತ, ಪೇಳುವೆ ತಾತ ಸುನೀತ ಕೆಳೆನ್ನ ಮಾತ, ಆಲಿಸಿ ಕೇಳೆನ್ನ, ಆಲಿಸಿ ಕೇಳೆನ್ನ, ಜಾಲವ ಮಾಡದೆ ಮುನ್ನ. ಪೇಳುವೆ ತಾತ ಸುನೀತ ಕೆಳೆನ್ನ ಮಾತ, ಸಕಲ ಲೋಕೋದ್ಧಾರನು, ಆ ಸಕಲ ಲೋಕೋದ್ಧಾರನು, ಅಖಿಲ ಸೌಖ್ಯ ವಿವರಮ ಕಾಂತನು.
ಮತ್ತೊಮ್ಮೆ ಹೇಳು.
ಯಾವುದನ್ನು ಹೇಳಲಿ ತಂದೆ?
ಅದೇ ಸಕಲ ಲೋಕೋದ್ಧಾರನು.
ಸಕಲ ಲೋಕೋದ್ಧಾರನು, ಆ ಸಕಲ ಲೋಕೋದ್ಧಾರನು, ಅಖಿಲ ಸೌಖ್ಯ ವಿವರಮ ಕಾಂತನು.
ನೀವು ಸುಮ್ಮನಿರಿ. ಮತ್ತೊಮ್ಮೆ ಹೇಳು.
ಅದನ್ನೇ ಹೇಳಲಿ ತಂದೆ?
ಹೌದು.
ಸಕಲ ಲೋಕೋದ್ಧಾರನು, ಆ ಸಕಲ ಲೋಕೋದ್ಧಾರನು, ಅಖಿಲ ಸೌಖ್ಯ ವಿವರಮ ಕಾಂತನು.
ಸಾಕು, ನಿಲ್ಲಿಸಿ. ಇದೇನೋ ನೀವು ಅವನಿಗೆ ಹೇಳಿಕೊಟ್ಟಿದ್ದು?
ಕ್ಷಮಿಸಿ ಮಹಾಪ್ರಭು, ನಾವು ಇದನ್ನೆಲ್ಲ ಹೇಳ್ಕೊಟ್ಟದು ನಮ್ಮ ಕಾಲ ಮೇಲೆ ನಾವೇ ಕಲ್ಲ ಹಾಕೊಳ್ತೀವಾ? ಅವನು ಆ ಕಾಂತಾನೆ ಹೇಳು ಅಂದ್ರೆ ಇವನು ಈ ಕಾಂತಾನೆ ಹೇಳ್ತಾ ಇದ್ದ.
ಇನ್ನೊಮ್ಮೆ ಇವನ ಬಾಯಲ್ಲಿ ಶಬ್ದ ಬಂದರೆ ನಿಮ್ಮ ಏನಾಗುತ್ತದೆ ಗೊತ್ತೇ?
ಶಿರಚ್ಛೇದನ.
ಗುರು ಶಿಷ್ಯನು ಮಾಡಿದ ತಪ್ಪಿಗೆ ಗುರು ಆ ಶಿಕ್ಷೆಯನ್ನು ಅನುಭವಿಸಬೇಕಾಗುತ್ತದೆ.
ಆಗಲಿ ಬಾಬಣ್ಣ.
ಸೆಳೆದುಕೊಂಡು ಹೋಗಿ.
ಸ್ವಾಮಿ ಬಪ್ಪ. ಅಪ್ಪ ಪ್ರಹ್ಲಾದ, ಈಗ ನಮ್ಮ ತಲೆಗಳು ನಿನ್ನ ಕೈಯಲ್ಲಿವೆ ಅಪ್ಪ. ನಾವು ಹೇಳ್ಕೊಟ್ಟಾಗ ಹೇಳಿದ್ರೆ ತಲೆಗಳು ನಮ್ಮ ಶರೀರದಲ್ಲೇ ಉಳ್ಕೊಳ್ತಾವಪ್ಪ.
ಹೇಳಿ ಗುರುಗಳೇ.
ಈಗ ಲೋಕಕ್ಕೆಲ್ಲ ತಂದೆ, ನಮ್ಮನ್ನೆಲ್ಲ ಕಾಪಾಡೋದು ನಿಮ್ಮ ತಂದೆ ಆ ಲೋಕೇಶ್ವರ. ಅವನಿಗೆ ಭಕ್ತಿಯಿಂದ ಸುಪ್ರಭಾತ ಹೇಳ್ಬೇಕು.
ಹೇಳ್ತಾನೆ ಹೇಳ್ತಾನೆ, ಹೇಳೋ ಮಗು. ಮೂಡನದಿ ಹೊಂಬೆಳಕು ಮೂಡುತ್ತಿದೆ ನೋಡು,
ಮೂಡ ನದಿ ಹೊಂಬೆಳಕು ಮೂಡುತ್ತಿದೆ ನೋಡು,
ಆಹಾ ಆಹಾ, ಎಷ್ಟು ಶುದ್ಧ ಹಾಗೆ ಬರ್ತದೆ ನಾಲ್ಗೆಯಲ್ಲಿ.
ಹಕ್ಕಿಗಳು ಗಾನವನ್ನು ಮಾಡುತ್ತಿದೆ ಕೇಳು.
ಹಕ್ಕಿಗಳು ಗಾನವನ್ನು ಮಾಡುತ್ತಿವೆ ಕೇಳು.
ಆಹಾ, ಅಕ್ಕಿ ನೋಡಿದಾಗ ನೋಡುತ್ತಿದೆಯಲ್ಲಪ್ಪ.
ಅಕ್ಕಿ ಅಲ್ಲಣ್ಣ, ಕೋಯಿಲೆ ಕೋಯಿಲೆ.
ಹೌದು ಹೌದು.
ಭಾಸ್ಕರನ ದರುಶನವ ಬಯಸಿ ಬರುತ್ತಿರಲು,
ಭಾಸ್ಕರನು ದರ್ಶನವ ಬಯಸಿ ಬರುತ್ತಿರಲು,
ಉಷೆಯು ಆರತಿಯನ್ನು ಹಿಡಿದು ನಿಂತಿಹಳು.
ಉಷೆಯು ಆರತಿಯನ್ನು ಹಿಡಿದು ನಿಂತಿಹಳು.
ಅವಿವೇಕಿಗಳು, ಆರಭಗಳು, ದಡ್ಡ ಶಿಖಾಮಣಿಗಳು.
ಅಪ್ಪ ಪ್ರಹ್ಲಾದ, ನೀನ್ ಹೇಳಪ್ಪ. ಲೋಕಗಳ ನಡುಗಿಸುವ ಕೆಂಗಣ್ಣಿನವನೇ,
ಲೋಕಗಳ ಪಾಲಿಸುವ ಕರುಣಾಸಾಗರನೇ.
ಅಯ್ಯ ಅಯ್ಯ, ಲೋಕಗಳ ಪಾಲಿಸುವ ಕರುಣಾಸಾಗರನೇ. ಆಹಾ ಆಹಾ, ಬಲಪ್ರಭಾವ ಎಷ್ಟು ಸುದ್ದು ಹಾಗೆ ಬರ್ತದೆ ನಾಲ್ಗೆಯಲ್ಲಿ.
ಅಪ್ಪ ಪ್ರಹ್ಲಾದ, ಏನ್ ಕಲ್ಪನೆಯಪ್ಪ ನಿಂದು. ಅಪ್ಪ ಪ್ರಹ್ಲಾದ, ನೀನಿರ್ಬೇಕಾದ ಸ್ಥಳ ಇದೆಲ್ಲ. ಬಾಪ ಬಾಪ.
ಬೇಡಿ ಗುರುಗಳೇ.
ಹಾಗನ್ನ ಬೇಡಪ್ಪ, ನೀನು ಇಲ್ಲಿ, ನಾವು ಇಲ್ಲಿ.
ನೀನು ಅಲ್ಲಿ, ನಾವು ಇಲ್ಲಿ. ಆಹಾ
ಸಹೋದರ ಸಹೋದರ, ಹುಲಿ ಹೊಟ್ಟೆಯಲ್ಲಿ ಹುಲಿನೇ ಹುಟ್ಟೋದು ಅಲ್ವಾ?
ಅಣ್ಣ, ಇನ್ನೇನು ಇಲಿ ಹುಟ್ಟದಣ್ಣ, ನೀನ್ ಮುಂದರಿಸಪ್ಪ. ಸುರರೊಂಬ ಕಾರಣಕ್ಕೆ ಪ್ರಳಯಾಗ್ನಿ ಆದವನೇ.
ಸುರನರದಾನವರ ಪ್ರೇಮದಿ ಸಲುವವನೇ.
ಸಲಹು ಪ್ರೇಮ, ಪ್ರೇಮ ಸಲಹು. ನಾವು ಇವನಿಗೆ ಹೇಳ್ಕೊಡ್ಬೇಕಾದ ಏನಿದೆ?
ಏನಿಲ್ಲ, ನಾ ಇನ್ನೇನಿದ್ರು ತಿಳ್ಕೋಬೇಕಾಗಿದೆ. ಸುಪ್ರಭಾತವು ನಿನಗೆ ಹೋಗಿರಣ್ಯ.
ಸುಪ್ರಭಾತವು ನಿನಗೆ ಹೋ ಹಿರಣ್ಯ.
ಸುಪ್ರಭಾತವು ನಿನಗೆ ಓ ನಾರಾಯಣ.
ನಮ್ಮ ಹೆಣ ಇಳೆಯ ಕೆಳಗೆ, ಇಳೆಯ ಕೆಳಗೆ.
ಏನ ಬಾಯ್
ಅಯ್ಯೋ, ಈಗೆಲ್ಲ ಮಾತಾಡಿ ನಮ್ಮ ರೇಕ್ಷ ಬೇಡ. ನಾವ್ ಹೇಳ್ಕೊಂಡ್ರೆ ಮಾತ್ರ ಹೇಳು. ಋಷಿಗಳನ್ನು ನಡಗಿಸುತ್ತಾ ಭೀತಿ ತಂದವನೇ.
ಋಷಿಗಳ ಹೃದಯದಲ್ಲಿ ನಲಿದಾಡುವವನೇ.
ಸಹೋದರ ಸಹೋದರ ಬಾಯಿಲಿ, ನಮ್ ಹಿರಣ್ಯಕಶಿಪು ಋಷಿಗಳ ಹೃದಯನ ಕಿತ್ತು ನಾಯಿನ ಅರಿಗಾಕದ್ ಗೊತ್ತು.
ಅಣ್ಣ, ಅವನ ಹೃದಯದಲ್ಲಿ ಮನೆ ಯಾವಾಗ ಮಾಡ್ಕೊಂಡಿಂದ ಮುಂದೆ ಯಾವಾಗಾದ್ರು ಮಾಡ್ಕೋಬೋದು, ನೀ ಮುಂದರಿಸಪ್ಪ.
ಸುರರೆಂಬ ಕಾನನಕ್ಕೆ ಪ್ರಣಯಾಗ್ನಿ ಆದವನೇ.
ಸುರನರದಾನವರ ಪ್ರೇಮದಿ ಸಲುವವನೇ.
ಓ, ದಾನವರನ್ನು ಕಾಪಾಡುವ ದಾನವ ಶ್ರೇಷ್ಠನೇ.
ಭಕ್ತರನ್ನು ಕಾಪಾಡುವ ತಂದೆ ಶ್ರೀಕರನೇ.
ಎಲ್ಲಿ ಹೋದ್ರು ಸುತ್ತಿ ಬಂತು ಅಲ್ಲೇ ಬರ್ತಾನಲ್ಲ.
ಅಲ್ಲಿಗೆ ಬರ್ತಾನಲ್ಲ,
ಪ್ರಹ್ಲಾದ ಪ್ರಹ್ಲಾದ, ನಮ್ ಸಹನೆಯನ್ನ ಪರೀಕ್ಷೆ ಮಾಡ್ತಾ ಇದೀಯಾ? ನಾವ್ ಹೇಳ್ಕೊಂಡ್ರೆ ಮಾತ್ರ ಮಾಡು. ಸುಪ್ರಭಾತ ಊರಿನಿಗೆ ಕಶ್ಯಪ ಸುತ.
ಸುಪ್ರಭಾತವು ನಿನಗೆ ಓ ಅಚ್ಯುತ.
ತೆಗೆದು ಬಿಟ್ಟ ಅಂದ್ರೆ ನೋಡು.
ಸಹೋದರ
ಅಣ್ಣ, ನೀ ಬಿಡಣ
ಸಹೋದರ ಬೇಡ ಅಪ್ಪ ಪ್ರಹ್ಲಾದ, ನಾವು ಬದುಕಬೇಕೋ ಬೇಡವೋ ನೀನೇ ಹೇಳಪ್ಪ. ನೀನ್ ಅಚ್ಚುತ ಅಂದ್ರೆ ನಿಮ್ಮಪ್ಪ ನಮ್ ತಲೆ ತೆಗಿತಾನಪ್ಪ. ಹಾಗಾದ್ರೆ ನಿನ್ಗೆ ಸಂತೋಷನೇನಪ್ಪ?
ಗುರುಗಳೇ, ಕೊಲ್ಲಿಸಲು ನಮ್ಮ ತಂದೆ ಯಾರು, ಸಾಯಲು ನೀವು ಯಾರು? ಆ ಶ್ರೀಹರಿಯ ಸಂಕಲ್ಪವಿಲ್ಲದೆ ಯಾವುದೂ ನಡೆಯೋದಿಲ್ಲ.
ಸಹೋದರ, ನನ್ನ ನುಳಿಸು.
ಅಣ್ಣ. ಅಣ್ಣ, ನಾನು ಉಳಿದ್ರಲ್ಲ, ಅಣ್ಣ ನಿನ್ನುಳಿಸೋದು.
ಅಯ್ಯೋ, ಆ ಹಿರಣ್ಯಾಕ್ಷನ ಹಂದಿಯಾಗಿ ಬಂದು ಈ ಅಯ್ಯೋ, ಇವನನ್ನ ಆ ಶ್ರೀಹರಿ ಹಿರಣ್ಯಾಕ್ಷ ಇವನು ನಮ್ಮನ್ನು ಕೊಲ್ತಾ ಇದ್ದಾನಲ್ಲ ಸಹೋದರ.
ಕಂದ.
ನಂಗ್ ಕೊಡ,
ಸ್ನೇಹಿತರೆ, ಸ್ನೇಹಿತರೆ, ಹಾಗೆಲ್ಲ ಪ್ರಾಣಿಯನ್ನು ಹಿಂಸಿಸಬಾರದು.
ಇನ್ಯಾರು ಹಿಂಸೆ ಮಾಡ್ಬೇಕು?
ಹಾಗೆಲ್ಲ ಯಾರನ್ನು ಹಿಂಸಿಸಬಾರದು, ಬಿಟ್ಟು ಬಿಡಿ.
ಬಿಟ್ಬಿಟ್ರೆ ಆಟಕ್ಕೇನಪ್ಪ ಮಾಡೋದು?
ಸದಾ ಆಟ ಜಗಳಗಳಲ್ಲೇ ಕಾಲ ಕಳೆಯಬಾರದು.
ಇನ್ನೇನ್ ಮಾಡ್ಬೇಕು?
ಹರಿಧ್ಯಾನ ಮಾಡ್ಬೇಕು.
ಹರಿ, ಓ ನಮ್ಮ ಮನೇಲಿ ಒಂದು ಕೋಣ ಸಾಕಿದೀವಿ, ಅದನ್ನ ಹರಿ ಹರಿ ಅಂತ ಕೂಗ್ತೀವಿ, ಅದ್ರಿಗೇನ ಮಾಡ್ಬೇಕಾ?
ಅಲ್ಲ ಅಲ್ಲ,
ಮತ್ ಪ್ರಹ್ಲಾದ ಹರಿ ಅಂದೆಲ್ಲ, ಅವನ್ ಯಾರು?
ಈ ಸೃಷ್ಟಿಯ ಮೂಲ ಪುರುಷ ವೈಕುಂಠದಲ್ಲಿ,
ಅವನ್ ಎಲ್ಲಿದ್ದಾನೆ?
ವೈಕುಂಠ ಅದೆಲ್ಲಿದೆ?
ಕ್ಷೀರಸಾಗರದಲ್ಲಿ,
ಕ್ಷೀರ ಹಂಗಂದ್ರೇನು?
ಹಾಲಿನ ಸಮುದ್ರ.
ಓ, ಹಾಲಿನ ಸಮುದ್ರ, ಹಾಲಿನ ಸಮುದ್ರ.
ಓ ಹಾಲಿನ ಸಮುದ್ರ, ಹಾಲಿನ ಸಮುದ್ರ. ಪ್ರಹ್ಲಾದ ನಾನು ಕರ್ಕೋ, ನಾನು ಕರ್ಕೋ.
ಪ್ರಹ್ಲಾದ ಪ್ರಹ್ಲಾದ, ನನ್ನ ಕರ್ಕೊಯ್ತ್ಯಾ, ನನ್ನ ಕರ್ಕೊಯ್ತ್ಯಾ?
ಸ್ನೇಹಿತರೆ, ಎಲ್ಲರೂ ಹೋಗಬಹುದು, ಬೇಕಾದಷ್ಟು ಹಾಲು ಕುಡಿಯಬಹುದು. ಸ್ನೇಹಿತರೆ, ಹರಿನಾಮ ಸ್ಮರಣೆ ಹಾಲಿಗಿಂತಲೂ ರುಚಿಯಾಗಿರುವುದು ಗೊತ್ತೇ?
ಹೌದಾ?
ಹೇಗೆ?
ನಾ ಹೇಳ್ಕೊಟ್ಟಾಗ ಹೇಳ್ತೀರಾ?
ಓ
ಗೋವಿಂದ ಗೋವಿಂದ ನಾರಾಯಣ,
ಗೋವಿಂದ ಗೋವಿಂದ ನಾರಾಯಣ,
ಹರಿ ಗೋವಿಂದ ಗೋವಿಂದ ನಾರಾಯಣ,
ಹರಿ ಗೋವಿಂದ ಗೋವಿಂದ ನಾರಾಯಣ,
ಹರಿ ಗೋವಿಂದ ಗೋವಿಂದ ನಾರಾಯಣ.
ಹರಿ ಗೋವಿಂದ ಗೋವಿಂದ ನಾರಾಯಣ.
ಭಕ್ತಿಗೆ ಸೋಪಾನ ಹರಿನಾಮವು,
ಭಕ್ತಿಗೆ ಸೋಪಾನ ಹರಿನಾಮವು,
ನಿಜ ಮುಕ್ತಿಗೆ ಸಾಧನೆ ಹರಿನಾಮವು,
ನಿಜ ಮುಕ್ತಿಗೆ ಸಾಧನೆ ಹರಿನಾಮವು,
ಆನಂದ ಕೊಡುವಂತ ಶುಭನಾಮವು,
ಆನಂದ ಕೊಡುವಂತ ಶುಭನಾಮವು,
ಹರಿ ಅಂದಾಗ ನಿಂತಲ್ಲೇ ಕೈವಲ್ಯವು.
ಹರಿ ಅಂದಾಗ ನಿಂತಲ್ಲೇ ಕೈವಲ್ಯವು.
ಗೋವಿಂದ ಗೋವಿಂದ ನಾರಾಯಣ, ಹರಿ ಗೋವಿಂದ ಗೋವಿಂದ ನಾರಾಯಣ, ಹರಿ ಗೋವಿಂದ ಗೋವಿಂದ ನಾರಾಯಣ, ಹರಿ ಗೋವಿಂದ ಗೋವಿಂದ ನಾರಾಯಣ.
ನಿಲ್ಲಿಸ್ರೋ, ನಿಲ್ಲಿಸ್ರೋ, ನಿಲ್ಲಿಸ್ರೋ. ಅಯ್ಯ ಸಹೋದರ, ಬುದ್ಧಿ ಇದೇನೆ ನಿಂಗೆ? ಸವಾಸದಿಂದ ಸನ್ಯಾಸಿ ಕೆಟ್ಟನೋಗ ನೀನು ಹರಿಭಜನೆ ಮಾಡ್ತಾ ಇದ್ದೀಯಲ್ಲಯ್ಯ. ಅಪ್ಪ ಪ್ರಹ್ಲಾದ, ಇಲ್ಲಿಗೆ ನೀನ್ ಗುರುನು ನಾನ್ ಗುರು ನೀನು ಹೇಳಪ್ಪ.
ನೀವೇ ಗುರುಗಳೇ.
ಮತ್ತಿನ್ನೇನಯ್ಯ ಮಾಡ್ತಾ ಇರೋದು ನೀನು? ನಿನ್ನನ್ನ ಶಿಷ್ಯನ ಹಾಕ್ಬಾರ್ದಕ್ಕೆ ನನ್ನ ಜನ್ಮ ಸಾರ್ಥಕ ಆಗಾಯ್ತು. ನೀನು ಹೀಗೆ ಮಾಡ್ತಾ ಇದ್ರೆ ನಮ್ಗೇನಾಗತ್ತೆ ಗೊತ್ತೇ?
ನಿಮ್ಮಪ್ಪ ನಮ್ಮ ತಲೆ ತೆಗಿತಾನಪ್ಪ. ಹಾಗಾದ್ರೆ ಸಂತೋಷನೇನಪ್ಪ? ನಾವು ಹೇಳ್ಕೊಟ್ಟಾಗ ಹೇಳಪ್ಪ.
ಇಲ್ಲ ಇಲ್ಲ ಗುರುಗಳೇ.
ಹೌದಪ್ಪ, ನೀವು ನಮಗೋಸ್ಕರ ಅಲ್ದಿದ್ರು ನಿಮ್ಮ ತಂದೆಗೋಸ್ಕರ ನಾವು ಹೇಳ್ದ ಕೇಳಪ್ಪ, ನಮ್ಮ ಮಾತಿಗೆ ಬೆಲೆ ಕೊಡಪ್ಪ.
ಹೇಳಿ ಗುರುಗಳೇ.
ಹೇಳ್ತಾನೆ ಹೇಳ್ತಾನೆ, ಹೇಳು ಮಗು. ಓಂ ನಮೋ ಹಿರಣ್ಯಕಶಪಾಯ,
ಓಂ ನಮೋ ನಾರಾಯಣಾಯ.
ಓಂ ನಮೋ ಹಿರಣ್ಯಕಶಪಾಯ,
ಓಂ ನಮೋ ನಾರಾಯಣಾಯ.
ಓಂ ನಮೋ ಹಿರಣ್ಯಕಶಪಾಯ.
ಅಣ್ಣ ಮುಚ್ಚು ನೀನು, ಬೇಡ, ನಾನು ಹೇಳ್ಕೊಡ್ತೇನೆ.
ಅದೇನು ಹೇಳ್ಕೊಟ್ಟೆ ಹೇಳ್ಕೊಡೋಗೆ.
ಪ್ರಹ್ಲಾದ ಬಪ್ಪ, ನಾನು ಹೇಳ್ಕೊಟ್ಟಾಗ ಹೇಳ್ತೀಯಪ್ಪ.
ಹೇಳಿ ಗುರುಗಳೇ.
ಓಂ ನಮೋ ನಾರಾಯಣಾಯ.
ಓಂ ನಮೋ ನಾರಾಯಣಾಯ.
ಆಹಾ, ಎಷ್ಟು ಶುದ್ಧವಾಗಿ ಆಡ್ತಾನ. ಓಂ ನಮೋ ನಾರಾಯಣಾಯ,
ಓಂ ನಮೋ ನಾರಾಯಣಾಯ.
ಓಂ ನಮೋ ನಾರಾಯಣಾಯ,
ಓಂ ನಮೋ ನಾರಾಯಣಾಯ.
ಓಂ ನಮೋ
ಅಯ್ಯೋ ಸಹೋದರ, ಏನ್ ಹೇಳ್ತಾ ಇದ್ದ ನೀನು?
ಅದೇ ನಮ್ಮ ಓಂ ನಮೋ ನಾರಾಯಣಾಯ, ಓಂ ನಮೋ ನಾರಾಯಣಾಯ,
ಅದೇ ಓಂ ನಮೋ ಹಿರಣ್ಯಕಶಪಾಯ, ಓಂ ನಮೋ ಹಿರಣ್ಯಕಶಪಾಯ.
ಓಂ ನಮೋ ನಾರಾಯಣಾಯ.
ಸವಾಸ್ ದೋಷ, ಸವಾಸ್ ದೋಷ. ಇನ್ಯವನ್ನ ಸುಮ್ಮನೆ ಬಿಡಬಾರ್ದು, ಇನ್ಯವನ್ನ ಸುಮ್ಮನೆ ಬಿಡಬಾರ್ದು.
ಗುರುಗಳೇ,
ಗುರುಗಳೇ,
ಯಾವನವನು?
ನೀವೇನಾದ್ರೂ ಪ್ರಹ್ಲಾದನ ನಿಮ್ನ
ನೀವೇನಾದ್ರೂ ಪ್ರಹ್ಲಾದನ ಕೈ ಮಾಡಿದ್ರೆ ನಿಮ್ಮನ್ನ.
ಸ್ನೇಹಿತರೇ ಸ್ನೇಹಿತರೇ, ಆಗೆಲ್ಲ ಗುರುಗಳನ್ನು ಅನ್ನಬಾರದು. ಎಲ್ಲರೂ ಅವರನ್ನು ಕ್ಷಮೆ ಕೇಳಿ.
ತಪ್ಪಾಯ್ತು ಶಂಶಿ ಗುರುಗಳೇ.
ನಾವೇನ್ ನಿಮಗ್ ಕ್ಷಮಿಸ್ಬಿಡ್ತೀವಪ್ಪ, ಆದ್ರೆ ಇವರಪ್ಪ ನಮಗ್ ಕ್ಷಮಿಸ್ಬೇಕಲ್ಲಪ್ಪ, ನಮ್ ತಗೆ ತೆಗಿತಾನಲ್ಲಪ್ಪ. ಸಹೋದರ, ನಮ್ಮ ಆಯುಸು ಮುಗೀತು. ಅಯ್ಯೋ ಕತೆ.
ಅಣ್ಣ ಅಣ್ಣ
ತಮ್ಮ ತಮ್ಮ
ಅಣ್ಣ ಅಣ್ಣ
ತಮ್ಮ ತಮ್ಮ, ಹೋಯಿತು ನಮ್ಮ ಪ್ರಾಣ. ಅಯ್ಯಯ್ಯೋ ಅಮ್ಮಯ್ಯ ನಮಗೆ ದುರ್ಮರಣ, ಅಯ್ಯಯ್ಯೋ ಅಮ್ಮಯ್ಯ ನಮಗೆ ದುರ್ಮರಣ.
ಅಣ್ಣ ಅಣ್ಣ.
ತಮ್ಮ ತಮ್ಮ, ಮಾನ ಪ್ರಾಣ ಉಳಿಯೋದಿಲ್ಲ ಕೇಳು ಈ ದಿನ,
ಹುಟ್ಟಿಸಿದ ಏತಕ್ಕೆ ರಾಜ ಎಂತ ಮಗನಣ್ಣ,
ಮಾನ ಪ್ರಾಣ ಉಳಿಯೋದಿಲ್ಲ ಕೇಳು ಈ ದಿನ.
ಹುಟ್ಟಿಸಿದ ಏತಕ್ಕೆ ರಾಜ ಎಂತ ಮಗನಣ್ಣ.
ರಾಜಕುಮಾರನಾಗಿ ಬಂದ ತೆಗೆಯಲು ನಮ್ಮ ಪ್ರಾಣ, ರಾಜಕುಮಾರನಾಗಿ ಬಂದ ತೆಗೆಯಲು ನಮ್ಮ ಪ್ರಾಣ. ನಮಗಾರು ಗತಿಯಿಲ್ಲ ಉಳಿಸಲು ನಮ್ಮನ್ನ, ನಮಗಾರು ಗತಿಯಿಲ್ಲ ಉಳಿಸಲು ನಮ್ಮನ್ನ.
ಅಯ್ಯಯ್ಯೋ ಅಮ್ಮಯ್ಯ ನಮಗೆ ಏಕೆ ದುರ್ಮರಣ, ಅಯ್ಯಯ್ಯೋ ನಮಗೆ ನಾ ಅಣ್ಣ
ತಮ್ಮ ತಮ್ಮ ಎಂತ ಶಿಷ್ಯ ಸಿಕ್ಕಿದನಯ್ಯ ಚಲಿಯುತ್ತಿದೆ ಶೂಲ.
ಇವನೊಬ್ಬ ಬಗ್ಗಿಸಲಾರದ ನಾಯಿ ಬಾಳ.
ಎಂತ ಶಿಷ್ಯ ಸಿಕ್ಕಿದನಯ್ಯ ಚಲಿಯುತ್ತಿದೆ ಶೂಲ.
ಇವನೊಬ್ಬ ಬಗ್ಗಿಸಲಾರದ ನಾಯಿ ಬಾಳ.
ಏನಪ್ಪ ತಮ್ಮಯ್ಯ ಮಾಯಾಜಾಲ, ಏನಪ್ಪ ತಮ್ಮಯ್ಯ ಮಾಯಾಜಾಲ, ತಮ್ಮಯ್ಯ ಬಂತಯ್ಯ ನಮಗಂತಿಮ ಕಾಲ, ತಮ್ಮಯ್ಯ ಬಂತಯ್ಯ ನಮಗಂತಿಮ ಕಾಲ.
ಅಣ್ಣ ಅಣ್ಣ
ತಮ್ಮ ತಮ್ಮ
ಅಣ್ಣ ಅಣ್ಣ
ತಮ್ಮ ತಮ್ಮ.
ಅಮ್ಮ ಅಮ್ಮ.
ಪೂಜ್ಯರೇ, ಹೇಗಿದ್ದಾನೆ ನಿಮ್ಮ ಶಿಷ್ಯ?
ಏನು ಪ್ರಯೋಜನ ಇಲ್ಲ. ಇವು ನನ್ನ ಸಿದ್ಧ ಶಕ್ತಿ ನಮ್ಮ ಕೈಯಲ್ಲಿಲ್ಲ. ಇವನಿಂದಾಡಿ ಗುರುಕುಲದ ಹುಡುಗರೆಲ್ಲ ಹಾಳಾಗ್ತಾ ಇದ್ದಾರೆ ಸ್ವಾಮಿ.
ಹಾಗಾದರೆ ನೀವು ಹೇಳಿದಂತೆ ನಿಮ್ಮ ಶಿರಚ್ಛೇದನ
ಆಗಬಹುದು, ಆದರೆ ತಮಗೆ ಬ್ರಹ್ಮತ್ವ ಬರುತ್ತೆ.
ಆಗಲಿ.
ತೊಲಗಿ ಹೋಗಿ.
ಶತಮಾನಂ ಶತಮಾನ.
ಪ್ರಹ್ಲಾದ ಬಾಹಿಗೆ
ಸ್ವಾಮಿ, ಅವನಿಗೆ ನಾನು ಬುದ್ಧಿ ಹೇಳುತ್ತೇನೆ.
ಕಯಾದು, ನನಗೆ ಹೃದಯವೇ ಇಲ್ಲ ಕಟುಕನೆಂದು ಭಾವಿಸಿದೆಯಾ?
ಇಲ್ಲವಲ್ಲ ಸ್ವಾಮಿ. ಹೋಗು ಕಂದ, ತಂದೆಯವರು ಕರೆಯುತ್ತಿದ್ದಾರೆ.
ಕುಮಾರ ಬಾಹಿಗೆ, ಗುರುಗಳು ಹೇಳಿದ್ದು ನಿಜ ತಾನೇ?
ಯಾವುದು ತಂದೆ?
ನೀನವರ ಬುದ್ಧಿಯ ಮಾತನ್ನು ತಿರಸ್ಕರಿಸಿ ಅವಿಧೇಯತೆಯಂತೆ ನಡೆದುಕೊಂಡೆಯಂತೆ.
ಇಲ್ಲವಲ್ಲ, ಸತ್ಯವನ್ನೇ ಹೇಳಿದೆ ಅಷ್ಟೇ.
ಯಾವುದು ಸತ್ಯ?
ನಾನು ಎನ್ನುವುದು ಅಜ್ಞಾನ, ನನ್ನದು ಎನ್ನುವುದು ಅವಿವೇಕ, ನನ್ನಿಂದಲೇ ಎನ್ನುವುದು ಅಹಂಕಾರ. ಆ ನಾರಾಯಣನೊಬ್ಬನೇ ಸತ್ಯ ನಿತ್ಯ.
ಮುಚ್ಚು ಬಾಯಿ! ನಾನು ನನ್ನದು ಅಜ್ಞಾನ ಅವಿವೇಕ ಅಹಂಕಾರ. ನಾರಾಯಣನಂತೆ ನಾರಾಯಣ ನನ್ನನ್ನು ಕಂಡೊಡನೆ ಪಲಾಯನ ಮಾಡಿದ ಹೇರಿ ನಿತ್ಯನೇ ಅವಿವೇಕಿ. ಈ ಲೋಕಕ್ಕೆಲ್ಲ ನಾನೇ ಸರ್ವೇಶ್ವರ, ನಾನೇ ಪರಮಾತ್ಮ.
ಹೌದು ಕಂದ, ನಿಮ್ಮ ತಂದೆಯವರೇ ಸರ್ವೇಶ್ವರ, ನೀನು ಅವರ ಮಾತನ್ನೇ ಕೇಳಬೇಕು.
ಅಮ್ಮ, ಒಬ್ಬರ ಸಂತೋಷಕ್ಕಾಗಿ ಸುಳ್ಳನ್ನು ಸತ್ಯವೆನ್ನಬಹುದೇನಮ್ಮ?
ಪರಮಾತ್ಮ ಹುಟ್ಟು ಸಾವುಗಳಿಲ್ಲದವನು.
ಈ ಪರಮಾತ್ಮ ಸಾವನ್ನೇ ಗೆದ್ದವನು.
ನಮ್ಮ ಮನಸ್ಸನ್ನು ಗೆಲ್ಲದ ನಾವು ಸಾವನ್ನು ಗೆಲ್ಲಲು ಸಾಧ್ಯವೇ ತಂದೆ?
ಕಯಾದು ಕಯಾದು, ಇವನು ಸಾಧಾರಣನಲ್ಲ, ಮಗನಾಗಿ ಹುಟ್ಟಿರುವ ಜನ್ಮಾಂತರ ಶತ್ರು. ಇವನ ದೇವನ ಯಾರು ಗೊತ್ತೇ? ಅಂದಿಯಾಗಿ ಬಂದು ನನ್ನ ತಮ್ಮನನ್ನು ಕೊಂದನಲ್ಲ, ಆ ನನ್ನ ಕಪಟಿ ವಂಚಕಿ, ಆ ನನ್ನ ಕುಲವೈರಿ ಆ ನನ್ನ ಪರಮವೈರಿ ಹರಿ.
ಹರಿ ವೈರಿ ಅಲ್ಲ, ವಂಚಕನಲ್ಲ, ಈ ಜಗತ್ತಿಗೆಲ್ಲ ತಂದೆ.
ಈ ಜಗತ್ತಿಗೆಲ್ಲ ನಾನೇ ತಂದೆ. ಅದಾವ ಪಿಶಾಚಿ ನಿನ್ನ ಹೃದಯವನ್ನು ಒತ್ತಿರುವುದು?
ಪಿಶಾಚಿ ಅಲ್ಲ, ಶ್ರೀಹರಿ ನಾರಾಯಣ.
ಸೇನಾಪತಿ
ಪ್ರಭು,
ಹೇಗಾದರೂ ಸತ್ತಿ ಸರಿ, ಇವನು ಸತ್ತ ಸುದ್ದಿಯನ್ನು ತಂದರೆ ಸಾಕು, ಎಳೆದುಕೊಂಡು ಹೋಗಿ.
ಸ್ವಾಮಿ, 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 ಏನು ನನಗೆ?
ಆಗಲಿ.